ಅಯ್ಯೋ, ಏಟೊತ್ತಾಗೈತೆ, ಇನ್ನೂ ಎದ್ದಿಲ್ಲ ನನ್ನ ಮಗಳು. ಏನ್ ಮಾಡ್ತಾವಳ ಕಾಣೆ, ಇನ್ನು ಮನ್ಗವಳೇನೋ ಕಂತಗ. ಅಲ್ಲ, 7 ಗಂಟೆ ಆದ್ರೆ ಎದ್ದೇಳಕ್ಲ್ವಲ್ಲ, ಇನ್ನ ಮದುವೆ ಗಂಡ ಮನೆಗೆ ಹೋದಾಗ ಏನ್ ಗತಿ? ನಮ್ನ ಹಿಂಗೆ ಹೊಟ್ಟೆ ಉರಿಸ್ತಾಳಲ್ಲ. ಎಷ್ಟ್ ದಿನ ಹೇಳಿದೀನಿ, ಬೆಳಗ್ಗೆ 6 ಗಂಟೆಗೆ ಎದ್ದೇಳವ ಎದ್ದೇಳವ ಅಂತ. ಎದ್ದೇಳ್ತಾಳ? ಹ್ಞೂ, ಇಲ್ಲ, ಆ ಮುಂಡೆ ಎದ್ದೇಳ್ತಾಳ? ಎಷ್ಟು ಹೇಳಿದ್ರು ಅಷ್ಟೇ ಕಣ್ ಬಾ ಆ ಮುಂಡೆಗೆ. ನಮ್ಮ ಮಾನ ಮರ್ಯಾದೆ ಕಳೆದೆ ಆ ಮುಂಡೆ. ಎಲ್ಲೂ ಉದ್ಧಾರ ಮಾಡ್ತಾಳ ಆ ಮುಂಡೆ. ಯಾಕಾರ್ ನನ್ನ ಹೊಟ್ಟೆಲ್ ಉಟ್ಬಿಡ್ಲ ಕಾಣೆ ಆ ಮುಂಡೆ. ಲೇ, ಯಾವಳೆ ಅವಳು? ಎದ್ದೇಳೆ ಮ್ಯಾಕೆ, ಎಷ್ಟೊತ್ತಾಗೈತೆ? 7 ಮಧ್ಯಾಹ್ನ ಆಗೈತೆ, ಇನ್ನು ದನ ಬಿದ್ದಂಗೆ ಬಿದ್ದಿದೆಯಲ್ಲ, ಎದ್ದೇಳೆ ಮ್ಯಾಕೆ. ಈ ಬೇವರ್ಸಿ ಮುಂಡೆಗೆ ಎಷ್ಟು ಹೇಳಿದ್ರು ಅಷ್ಟೇ ಕಂತಾಗ. ಏನ್ ಬಾಯಿಗೆ ಬಂದಂಗ ಅಂದ್ರುವೆ ಮಾಡೋದೇ ಮಾಡ್ದವಳು. ನಾನು ಎಷ್ಟು ಅಂತ ಹೇಳೋಣ? ಓ, ಇದ್ದೇಳೆ, 6 ಗಂಟೆಗೆ ಎದ್ದು ಬಾಗ್ಲು ಹೊಡ್ದು ಬಾಗ್ಲು ನೀರ್ ಹಾಕಿ, ಈ ಲಕ್ಷ್ಮಿ ಹಂಗಿರೆ ಲಕ್ಷ್ಮಿ ಹಂಗಿರೆ ಅಂದ್ರೆ ಹ್ಞೂ, ಬೇವಸಿ ಬೇವಸಿ ತರ ಮನೆ ಕತ್ತಾಳೆ ಯಾವಾಗ್ಲೂ. ಈ ಬೇವಸಿ ಮುಂಡೆ ನಮ್ಮ ಮನೆ ಹಾಳಾಯ್ತೈತ. ಯಾವಾಗ ನೋಡು ದನ ದನ ಬಿದ್ದಂಗ್ ಬಿದ್ದಿರ್ತಾಳೆ ಹೊರತು ಒಂದ್ ಕೆಲಸ ಮಾಡೋಣ, ಅದ್ ಮಾಡೋಣ, ಇದ್ ಮಾಡೋಣ ಏನು ಇಲ್ಲ ಈ ಮುಂಡೆಗೆ. ನನ್ಗೂ ಹೇಳಿ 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 ಅತ್ತಾಗಿ ಗಂಟ್ಲೆಲ್ಲ ನೋವು ಬತ್ತಕಂತಾಗ ಆತಾಗಿ. ಅಮ್ಮ, ಏನಮ್ಮ ಯಾವಾಗ್ಲೂ ಬೈತಾನೆ ಇರ್ತೀಯ? ಒಂದ್ ಸ್ವಲ್ಪ ಲೇಟಾಗಿ ಎದ್ಬಿಟ್ರೆ ಏನಾಯ್ತು? ಇವಾಗ ನೀನ್ ಇರ್ತೀಯ, ನೀನ್ ಮಾಡ್ಕೋ ಸ್ವಲ್ಪ ಕೆಲ್ಸನ. ಅಯ್ಯೋ ಲೋಪರ್ ಮುಂಡೆ, ನಂಗೆ ಹೇಳ್ತಿದ್ಯಾ? ಮಾನ ಮರ್ಯಾದೆ ಹೇಳ್ತಾಳಂಗೆ ನಂಗೆ ಹೇಳಂಗದ ನೀನು? ಹೇಳೋದೆರಡು ಮುಂದೆ ಬಂದ ಮಾಡ್ಕೊಂಡು ನಂಗೆ ಹೇಳಕ್ ಬತ್ತೀಯ ಲೋಪರ್ ನೀನು? ಎಷ್ಟ್ ದಿನ ಹೇಳ್ತಾರ ನೀನು ನಿಂಗೆ ಬೇಗಿದ್ದಳು ಬೇಗಿದ್ದಳು ಅಂತವ? ಎದ್ ಹೇಳ್ತೀಯ ನೀನು? ದರಿದ್ರ ದರಿದ್ರ ತಂದ್ ಮಡಗ್ತಾ ಇದೀಯ ನಿನ್ ಮನೆಗೆ ದರಿದ್ರವ. ನೀನ್ ಮದ್ವೆ ಮಾಡ್ಕೊಳ್ತಾರೆ ನಮ್ಮನೆ ದರಿದ್ರ ತಪ್ಪಕಲ್ಲ ಕಣ್ ಬಾ. ಅಮ್ಮ, ಯಾಕಮ್ಮ ಇಂಥ ಮಾತುಗಳೆಲ್ಲ ಆಡ್ತೀಯಾ? ಓಹೋ, ಮುಸುಂಡಿ ನಾಟ್ಕಾಡ್ಬೇಡ, ಸುಮ್ಮನಿರು. ನೀನ್ ಮಾಡೋದಂಗೆ ನಾನು ಹಾಡೋದಂಗೆ. ಯಾವಾಗ ನೋಡಿ ಯಾಕಮ್ಮ ಯಾಕಮ್ಮ ಅನ್ಕೊಂಡೆ ನಮ್ನ ಮುಗಿಸ್ಬೇಕು ಅನ್ಕೊಂಡಿದ್ಯಾ ನೀನು? ಅಯ್ಯೋ ಬೇಕು ಪ್ಲೌಡಿ, ಮಾನ ಮರ್ಯಾದೆ ಇಲ್ದಳಂಗ್ ಮಾತಾಡ್ತೀಯ ಮಾತ್ರವ. ಸರಿ ಆಯ್ತು ಬಿಡು, ನನ್ನ ತಲೆ ತಿನ್ಬೇಡ ನೀನು. ಆಯ್ತು, ಮಾಡ್ಕೋತೀನಿ, ನೀನು ಸುಮ್ಮನೆ ಇದ್ಬಿಡು. ಸರಿ ಆಯ್ತು, ಸುಮ್ಮನೆ ಹೋಗು.